ಹೋಗು, ನಾನು ನಿನ್ನ ಎಲ್ಲ ದುಃಖಗಳನ್ನು ಸಂತೋಷವಾಗಿ ಬದಲಿಸುತ್ತೇನೆ. ನಿನ್ನ ಕಣ್ಣೀರು ಖುಷಿಯಾಗಿ ಬದಲಾಗುತ್ತದೆ. ನನ್ನ ಹೇರಳವಾದ ಆಶೀರ್ವಾದಗಳ ಜೊತೆಗೆ ನಾನು ನಿನ್ನ ಜೀವನಕ್ಕೆ ಒಳಿತು ನೀಡುವ ಸೂಚನೆಗಳನ್ನು ನೀಡುತ್ತಿರುವೆ. ಎಲ್ಲ ಶುಭವಾಗುತ್ತದೆ ಕಂದ. ನಿನ್ನ ಕರ್ಮಗಳು ಶುದ್ಧವಾಗುತ್ತಿವೆ. ನೀನು ಹೆದರುವ ಅವಶ್ಯಕತೆ ಇಲ್ಲ. ನಾನು ಕೊಟ್ಟ ಭರವಸೆಯಂತೆ ನಿನ್ನನ್ನು ಕಾಪಾಡುತ್ತೇನೆ, ಕೈ ಹಿಡಿದು ನಡೆಸುತ್ತೇನೆ. ಸಮಸ್ಯೆ, ದುಃಖ, ಕಷ್ಟಗಳಿಂದ ನಿರಾಶನಾಗಬೇಡ. ನಿನ್ನ ಆತ್ಮವಿಶ್ವಾಸದ ಮುಂದೆ ಈ ಸಮಯ ಸೋಲುತ್ತದೆ. ಮಗು, ನೀನೇನಾದರೂ ನಿನ್ನ ಜೀವನ ಬದಲಿಸುವ ವ್ಯಕ್ತಿಯನ್ನು ಹುಡುಕುತ್ತಿರುವೆ ಅಂದರೆ ಒಮ್ಮೆ ಕನ್ನಡಿಯಲ್ಲಿ ನಿನ್ನನ್ನು ನೀನು ಖಂಡಿತವಾಗಿ ನೋಡಿಕೋ. ನಿನ್ನನ್ನು ನಿನಗಿಂತ ಚೆನ್ನಾಗಿ ಯಾರೂ ಬದಲಿಸಲು ಸಾಧ್ಯವಿಲ್ಲ ಕಂದ. ಜೀವನದಲ್ಲಿ ಎದುರಾಗುವ ಸೋಲುಗಳಿಗೆ, ಸಮಸ್ಯೆಗಳಿಗೆ ಹೆದರಿ ಅಳಬೇಡ, ಕುಗ್ಗಬೇಡ. ಎಲ್ಲಿ ಸೋತಿರುವೆಯೋ ಅಲ್ಲಿಯೇ ನಿನ್ನ ಹೊಸ ಪಯಣ ಶುರು ಎಂದು ನಂಬು. ನಿನ್ನನ್ನು ಕುಗ್ಗಿಸಿ ಕುಸಿಯುವಂತೆ ಮಾಡಿರುವ ಆ ಸೋಲನ್ನು ಸೋಲಿಸುವಷ್ಟು ನಿನ್ನ ಗೆಲುವು ಎತ್ತರಕ್ಕೆ ಬೆಳೆಯುವಂತೆ ಪರಿಶ್ರಮದ ಕೆಲಸ ಶ್ರದ್ಧೆ ಇಟ್ಟು ಮಾಡು. ಎಲ್ಲ ದಿನಗಳು ಕಷ್ಟದ ದಿನಗಳಾಗಿಯೇ ಇರುವುದಿಲ್ಲ. ನನಗೆ ಏಕೆ ಅಷ್ಟು ಕಷ್ಟ ಎಂದು ಚಿಂತಿಸುತ್ತಾ ಯೋಚಿಸಬೇಡ. ಇಂದಿನಂತೆ ನಾಳೆ ಇರುವುದಿಲ್ಲ. ಈ ದಿನ ನಿನಗೆ ನೋವು ಸಿಕ್ಕಿದೆ ಅಂದರೆ ನಾಳೆ ಆ ನೋವೇ ನಿನ್ನ ಖುಷಿಯಾಗಿ ಬದಲಾಗುತ್ತದೆ. ಈ ಗುರುವಿನಲ್ಲಿ ಶರಣಾಗಿ ನಂಬಿಕೆ ಇಟ್ಟು ಭರವಸೆಯಿಂದ ಮುಂದೆ ಸಾಗು, ನಿನಗೆ ಶುಭವಾಗುತ್ತದೆ. ನನ್ನಲ್ಲಿ ಅಚಲವಾದ ವಿಶ್ವಾಸ, ನಂಬಿಕೆಯೇ ನಿನ್ನ ಗೆಲುವಿಗೆ ಕಾರಣವಾಗುತ್ತದೆ. ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನನ್ನು ಸ್ಮರಿಸುತ್ತಾ ನಿನ್ನ ಕೆಲಸದಲ್ಲಿ ನೀನು ಪ್ರಯತ್ನ ಮಾಡು. ಫಲ ನಾನು ಕೊಡುವೆ. ಫಲದ ಚಿಂತೆ ನಿನಗೆ ಬೇಡ ಕಂದ. ನಿನ್ನ ಗುರುವಿನಲ್ಲಿ ವಿಶ್ವಾಸವಿದ್ದರೆ ಫಲ ತಾನಾಗಿಯೇ ನಿನ್ನನ್ನು ಬಂದು ಸೇರುತ್ತದೆ. ನಿನ್ನ ಮನಸ್ಸಿನಲ್ಲಿರುವ ಅನೇಕ ರೀತಿಯ ನಕಾರಾತ್ಮಕತೆಯ ಯೋಚನೆಗಳನ್ನು ಮೊದಲು ಹೊರಹಾಕು. ನಿನ್ನ ಶುದ್ಧವಾಗಿರುವ ಮನಸ್ಸಿನಲ್ಲಿ ಒಳ್ಳೆಯ ನಕಾರಾತ್ಮಕ ಆಲೋಚನೆಗಳನ್ನು ತುಂಬಿಸು. ನಿನ್ನ ಮುಂದಿನ ಭವಿಷ್ಯಕ್ಕಾಗಿ ನೀನು ಕಂಡಿರುವ ಕನಸುಗಳ ಬಗ್ಗೆ ನಿನ್ನ ಮನಸ್ಸಿನಲ್ಲಿ ದೃಢ ವಿಶ್ವಾಸವನ್ನು ಮೂಡಿಸು. ನಿನ್ನ ಎಲ್ಲ ಒಳ್ಳೆಯ ಯೋಚನೆಗಳು ಯೋಜನೆಗಳಾಗಿ ಬದಲಾಗುತ್ತವೆ. ಆಗ ನೀನು ಅಂದುಕೊಂಡಿರುವ ಕೆಲಸಗಳು ಆಗಿಯೇ ಆಗುತ್ತವೆ ಎನ್ನುವ ನಂಬಿಕೆ ನಿನ್ನ ಮನಸ್ಸಿನಲ್ಲಿ ನೆಲೆಗೊಳಿಸು ಕಂದ. ನಾನು ಗುರಿ ಮುಟ್ಟೇ ಮುಟ್ಟುವೆ, ನನ್ನ ಕನಸಿನ ದಡ ಸೇರಿಯೇ ತೀರುತ್ತೇನೆ. ನನ್ನ ಜೊತೆ ನನ್ನ ಗುರುವಿದ್ದಾರೆ. ಅವರು ನನ್ನ ಗುರಿ ಮುಟ್ಟಲು ನನಗೆ ಸಹಾಯ ಮಾಡುತ್ತಾರೆ, ಮಾರ್ಗದರ್ಶನ ನೀಡುತ್ತಾರೆ. ನನ್ನ ಪ್ರಯತ್ನವನ್ನು ನಾನು ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎನ್ನುವ ದೃಢವಾದ ವಿಚಾರ ಮನಸ್ಸಿನಲ್ಲಿ ಮೂಡಿಸು. ನಿನ್ನ ಮನಸ್ಸಿನಲ್ಲಿರುವ ಬೇಡದ ವಿಚಾರಗಳನ್ನು ಹೊರಹಾಕಿ ಖಾಲಿಯಾಗಿರುವ ನಿನ್ನ ಮನಸ್ಸಿಗೆ ಎಂತಹ ವಿಚಾರಗಳನ್ನಾದರೂ ಹಾಕಬಹುದು. ಸದಾ ಖಿನ್ನತೆ, ಚಂಚಲತೆ, ನಕಾರಾತ್ಮಕತೆ ವಿಚಾರಗಳನ್ನಾದರೂ ತುಂಬಿಸಿ ನಿನ್ನ ಸೋಲಿಗೆ ಕಾರಣವಾಗುವ ಕರ್ಮಗಳ ದಾರಿಯ ಆಯ್ಕೆಯನ್ನಾದರೂ ಹಾಕಬಹುದು. ಸಕಾರಾತ್ಮಕ ಆಲೋಚನೆಗಳನ್ನಾದರೂ ಹಾಕಿ ಮುಂದಿನ ಭವಿಷ್ಯದ ಬುನಾದಿಯಾಗಿ ಒಳ್ಳೆಯ ಕರ್ಮದ ಯೋಚನೆಗಳನ್ನಾದರೂ ಯೋಜನೆಗಳನ್ನಾದರೂ ಹಾಕಬಹುದು. ಆಯ್ಕೆ ನಿನ್ನ ಕೈಯಲ್ಲಿದೆ. ನನ್ನ ಮಾತು ನೀನು ಕೇಳುತ್ತೇನೆಂದರೆ ನಿನ್ನ ಆಲೋಚನೆಗಳು ಸದಾ ಸಕಾರಾತ್ಮಕವಾಗಿರುವಂತೆ ನೋಡಿಕೋ. ಹಾಗೆ ನಿನ್ನ ಮನಸ್ಸು ಕೆಟ್ಟ ವಿಚಾರಗಳಿಂದ, ಕೆಟ್ಟ ಜನರಿಂದ ದೂರವೇ ಇರಲಿ ಕಂದ.
ನನ್ನ ಮುಂದಿನ ಭವಿಷ್ಯದ ನಿರ್ಧಾರ ನನ್ನ ಸಾಯಿ ಮಾಡುತ್ತಾರೆ ಎಂದು ದೃಢವಾಗಿ ನಂಬಿ ನಿನ್ನ ಕರ್ಮ ನೀನು ಮಾಡು. ಈ ಗುರುವನ್ನು ನಂಬಿ ನಡೆಯುತ್ತಿರುವ ನೀನು ಯಾರ ಮುಂದೋ ಸೋತೆ ಎಂದು ತಲೆ ತಗ್ಗಿಸಿ ಕೂರಬೇಡ. ನಿನ್ನ ಸಮಸ್ಯೆಗಳಿಗೆ ಪರಿಹಾರ ನಾನೇ ಆಗಿರುವೆ. ಹಾಗೆ ನಿನ್ನ ಮುಂದಿನ ದಾರಿ ತೋರುವ ಮಾರ್ಗದರ್ಶಕನೂ ನಾನೇ ಎಂಬುದನ್ನು ಎಂದಿಗೂ ಮರೆಯಬೇಡ. ಚಿಂತೆ ಇಂದಿಗೆ ಬಿಡು. ನೀನು ಸಾಗುವ ದಾರಿಯಲ್ಲೇ ನಿನ್ನ ಗುರು ನಿನ್ನ ಜೊತೆ ಇದ್ದಾರೆ ಎನ್ನುವ ದೃಢ ನಂಬಿಕೆಯನ್ನು ಹೊಂದು. ನಿನ್ನ ಗುರಿಯ ಕಡೆಗೆ ನೀನು ಮುಂದೆ ಸಾಗು. ನಿನ್ನಲ್ಲಿ ಈಗ ಬದಲಾವಣೆಗಳಾಗುತ್ತಿವೆ. ನಿನ್ನ ಸೇವೆಯ ಪ್ರತಿ ವಿಚಾರಗಳು ನನಗೆ ತಿಳಿದಿವೆ ಕಂದ. ಅದಕ್ಕಾಗಿಯೇ ನಾನು ನಿನ್ನ ಜೀವನ ಪ್ರವೇಶ ಮಾಡಿರುವೆ. ಎಲ್ಲವೂ ಶುಭವಾಗುತ್ತದೆ. ಒಂದೊಮ್ಮೆ ಹಿಂದೆ ಮಾಡಿದ ತಪ್ಪುಗಳ ಬಗ್ಗೆ ನಿನಗೆ ಭಯವಿದ್ದರೆ ಇಂದೇ ಆ ಭಯವನ್ನು ತೊರೆದು ಬಿಡು. ನಿನ್ನ ಕೈಗಳನ್ನು ನಾನು ಹಿಡಿದ ಮೇಲೆಯೇ ನಿನ್ನ ತಪ್ಪಿನ ಅರಿವು ನಿನಗಾಗಿರುವುದು ಕಂದ. ನಾನು ದ್ವೇಷವೂ ಅಲ್ಲ, ಶಿಕ್ಷೆಯೂ ಅಲ್ಲ, ಪ್ರೇಮ, ದಯೆ, ಕರುಣೆ ಕಂದ. ನಿನ್ನನ್ನು ನೀನು ತಿದ್ದಿಕೊಳ್ಳಲು ಅವಕಾಶವಾಗಿ, ಸಮಯವಾಗಿ ನಾನು ನಿನ್ನ ಜೀವನದಲ್ಲಿ ಬಂದಿರುವೆ. ಒಂದೊಮ್ಮೆ ಇಷ್ಟು ಅವಕಾಶ, ಸಮಯ ಕೊಟ್ಟರೂ ಈ ಮನುಷ್ಯ ಬದಲಾಗದೆ ಪದೇ ಪದೇ ಅಡ್ಡದಾರಿ ಹಿಡಿದರೆ, ತಪ್ಪಿನ ಮೇಲೆ ತಪ್ಪು ಮಾಡಿದರೆ, ಅಂತಹ ಸಮಯದಲ್ಲೂ ಸಹ ನಾನು ನಕಾರಾತ್ಮಕ ಆಲೋಚನೆಗಳನ್ನು ದೂರ ಮಾಡಲು ಅನೇಕ ಸುವಿಚಾರಗಳನ್ನು ನಿನ್ನ ಮನಸ್ಸಿನಲ್ಲಿ ಮೂಡುವಂತೆ ಮಾಡುವೆ. ಹಾಗೆ ಒಳ್ಳೆಯ ಜನರೇ ನಿನ್ನನ್ನು ಎದುರಾಗುವಂತೆಯೂ ಮಾಡುತ್ತೇನೆ. ಒಳ್ಳೆಯ ದಾರಿಯ ಆಯ್ಕೆ ನಿನ್ನೆದುರಿಗಿಟ್ಟು ನಿನ್ನನ್ನು ತಿದ್ದುತ್ತೇನೆ, ಕೈ ಹಿಡಿದು ನಡೆಸುತ್ತೇನೆ. ಮಗು, ಒಮ್ಮೊಮ್ಮೆ ನಿನಗಿಂತ ಕಿರಿಯವರು ನಿನಗೆ ಬುದ್ಧಿ ಹೇಳಿದರೆ ಅವರು ನಿನ್ನ ತಪ್ಪುಗಳನ್ನು ಸರಿಪಡಿಸುತ್ತಿದ್ದಾರೆ ಎಂದು ತಿಳಿ ಕಂದ. ಜೀವನದಲ್ಲಿ ಎದುರಾಗುವ ಕೆಲವು ಪಾಠಗಳನ್ನು ನೀನು ತಿಳಿದು ಸಾಗಿದರೆ ನಿನಗೆ ಒಳಿತಾಗುತ್ತದೆ, ನಿನ್ನನ್ನು ಬದಲಾಯಿಸಿಕೊಳ್ಳಲು ಸಹಾಯವಾಗುತ್ತದೆ ಮಗು. ಹಾಗೆ ಕೆಲವು ಬುದ್ಧಿಹೀನರು, ಅಹಂಕಾರಿಗಳು ನನ್ನಲ್ಲಿ ಏನೂ ಕೊರತೆಯೂ ಇಲ್ಲ, ಕಡಿಮೆಯೂ ಇಲ್ಲ, ನನ್ನ ಬಳಿ ಎಲ್ಲವೂ ಇದೆ ಅನ್ನುವ ದರ್ಪದಿಂದ ಸತ್ಯ ಎಂಬ ವಾಸ್ತವದಿಂದ ದೂರವೇ ಉಳಿಯುತ್ತಾರೆ. ವಾಸ್ತವ ಸತ್ಯದಿಂದ ದೂರ ಉಳಿಯುವುದು ಎಂದರೆ ಈ ಗುರುವಿನಿಂದ ದೂರವಾದಂತೆಯೇ ಕಂದ. ನನ್ನಿಂದ ದೂರವಾದರೆ ಜ್ಞಾನ, ಬುದ್ಧಿ, ಅರಿವಿನಿಂದ ದೂರವಾದಂತೆ ಕಂದ. ಅಭಿವೃದ್ಧಿ, ಏಳಿಗೆ, ಪ್ರಗತಿಯ ಸಕಾರಾತ್ಮಕ ಯೋಜನೆಯ ಹಾದಿಯಲ್ಲಿ, ಅಭಿವೃದ್ಧಿ, ಏಳಿಗೆ, ಪ್ರಗತಿ ಸಕಾರಾತ್ಮಕ ಯೋಜನೆಯ ಹಾದಿಯಲ್ಲಿ ಸಾಗುವ ಮೊದಲೇ ತನ್ನ ಕಾಲ ಮೇಲೆಯೇ ತಾನು ದೊಡ್ಡ ಕಲ್ಲನ್ನು ಹಾಕಿಕೊಂಡಂತೆ ಅರ್ಥವಲ್ಲವೇ ಮಗು? ಯಾರು ನನ್ನನ್ನು ಎಂದಿಗೂ ಮರೆಯುವುದಿಲ್ಲವೋ ನಾನು ಕೂಡ ಅವರನ್ನು ಎಂದಿಗೂ ಮರೆಯುವುದಿಲ್ಲ. ನನ್ನಲ್ಲಿ ದೃಢವಾದ ಭಕ್ತಿ, ನಂಬಿಕೆ, ಶ್ರದ್ಧೆ ಇಟ್ಟು ಸ್ಮರಿಸುತ್ತಾರೋ ಅಂತಹವರ ಅಧೀನ ನಾನು. ಅವರ ಪ್ರಾರಬ್ಧ ಕರ್ಮ ಏನೇ ಆಗಿರಲಿ, ಎಂತಹ ನೀಚಾತಿ ನೀಚ ಪಾಪಗಳನ್ನೇ ಮಾಡಿರಲಿ, ಅವುಗಳನ್ನು ನನ್ನ ಪಾದಗಳಲ್ಲಿ ಪಶ್ಚಾತ್ತಾಪದಿಂದ ಇಟ್ಟು ನನ್ನಲ್ಲಿ ಶರಣಾಗಿ ಕ್ಷಮೆ ಯಾಚಿಸಿದರೆ ಖಂಡಿತ ನಾನು ಕ್ಷಮಿಸುತ್ತೇನೆ. ಆ ದುಃಖ, ಆ ಪ್ರಾರಬ್ಧ ಕರ್ಮಗಳನ್ನು, ನೀಚಾತಿ ನೀಚ ಪಾಪಗಳನ್ನು ನಾನು ಭರಿಸುತ್ತೇನೆ, ನಾನು ತೆಗೆದುಕೊಳ್ಳುತ್ತೇನೆ, ನಿನ್ನನ್ನು ಪಾಪಮುಕ್ತನಾಗಿಸುತ್ತೇನೆ. ಹಾಗೆ ನಿನ್ನಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸುತ್ತೇನೆ. ನಿನ್ನ ಪುಣ್ಯ ವೃದ್ಧಿಸಿ ನಿನ್ನನ್ನು ಒಳ್ಳೆಯ ವ್ಯಕ್ತಿಯಾಗಿ ವ್ಯಕ್ತಿತ್ವದೊಂದಿಗೆ ಬದಲಿಸುತ್ತೇನೆ.
ನೀನು ಇಚ್ಛೆ ಪಡುವ ಜೀವನವನ್ನು ಆಗ ನಿನಗೆ ಕೊಟ್ಟು ನಿನ್ನನ್ನು ಸುಖ, ಶಾಂತಿ, ನೆಮ್ಮದಿಯಿಂದ ಇರುವಂತೆ ನಾನು ಸದಾ ನೋಡಿಕೊಳ್ಳುತ್ತೇನೆ. ನಿನ್ನನ್ನು, ನಿನ್ನ ಕುಟುಂಬವನ್ನು ನನ್ನ ಸುರಕ್ಷಾ ಚಕ್ರದಲ್ಲಿರಿಸಿಕೊಂಡು ಕಾಪಾಡುತ್ತೇನೆ ಮಗು. ಇವು ನನ್ನ ಭರವಸೆಗಳಾಗಿವೆ ಕಂದ. ಹಾಗಾಗಿ ಬರುವ ಕಷ್ಟ, ದುಃಖ, ಸಮಸ್ಯೆಗಳಿಗೆ ನೇರವಾಗಿ ನನ್ನನ್ನು ಹೊಣೆ ಮಾಡದೆ, ಅದೇ ನನ್ನ ಆಶೀರ್ವಾದಗಳಲ್ಲಿ ದೋಷಗಳನ್ನು ಹುಡುಕದೆ, ಶಾಂತವಾಗಿ, ತಾಳ್ಮೆಯಿಂದ, ಧೈರ್ಯವಾಗಿ, ಆತ್ಮವಿಶ್ವಾಸದಿಂದ ಜೀವನದಲ್ಲಿ ಬರುವ ಸಮಸ್ಯೆಗಳನ್ನಾಗಲಿ, ಕಷ್ಟಗಳನ್ನಾಗಲಿ, ಜನರನ್ನಾಗಲಿ ಎದುರಿಸುತ್ತಾ ಸಾಗು. ನಿನ್ನಲ್ಲಿ ಧೈರ್ಯ, ಸಕಾರಾತ್ಮಕ ಆಲೋಚನೆ ಹೆಚ್ಚಿಸುತ್ತೇನೆ. ದೇಹಕ್ಕೆ ಬಲ ನೀಡುತ್ತೇನೆ, ರಕ್ಷಣೆ ನೀಡುತ್ತೇನೆ ಕಂದ. ನನ್ನ ಗುರುವು ನನ್ನ ಜೊತೆಗಿದ್ದಾರೆ, ನನ್ನ ಎಲ್ಲ ಪ್ರಾರಬ್ಧ ಕರ್ಮಗಳನ್ನು ಕಳೆದು ಉನ್ನತಿಯ ದಾರಿಯಲ್ಲಿ ನಡೆಸುತ್ತಾರೆ ಎನ್ನುವ ನಿನ್ನ ಅಚಲವಾದ ವಿಶ್ವಾಸವೇ ನಾನು ನಿನ್ನ ಹೃದಯದಲ್ಲಿ ನೆಲೆಸುವಂತೆ ಮಾಡುತ್ತದೆ, ಅಂತರಂಗದಲ್ಲಿ ವಾಸವಾಗುವಂತೆ ಪ್ರೇರೇಪಿಸುತ್ತದೆ. ಹಾಗಾಗಿ ಕಂದ, ಕಷ್ಟ, ದುಃಖ, ಸಮಸ್ಯೆಗಳಿಗೆ, ಕೆಟ್ಟ ಜನರಿಗೆ, ಕೆಟ್ಟ ಶಕ್ತಿಗಳಿಗೆ ವಿಚಲಿತನಾಗದೆ ಧೈರ್ಯವಾಗಿರು. ನಿನ್ನ ಜೊತೆ ಸ್ವಯಂ ಈ ಗುರುವೇ ಇದ್ದಾರೆ. ಎಲ್ಲವೂ ಶುಭವಾಗುತ್ತದೆ. ಭಯಮುಕ್ತನಾಗಿ ನಿಶ್ಚಿಂತೆಯಿಂದ ಬಾಳು. ಈ ಗುರುವಿನ ಆಶೀರ್ವಾದವನ್ನು ಸ್ವೀಕರಿಸು ಕಂದ, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.